ನಮಸ್ಕಾರ ಮಾಡಲ್ರಿ ಅಲ್ಲಿ.
ಸೊ ಇವತ್ತು ಔಟ್ಫಿಟ್ ತೋರಿಸ್ಲಾ ಅವಳದು, ಸಖತ್ತಾಗಿದೆ. ಕೆಲವ್ರು ಕೇಳಿದ್ರಿ ಪುಟ್ಟಕ್ಕ ಅಂತ ಯಾಕೆ ಕರೆಯೋದು ಅಂತ ಹೇಳು. ಇವತ್ತು ವೈರಲ್ ರೆಸಿಪಿ ಮಾಡ್ತೀನಿ ಆಯ್ತಾ, ನೀವು ನೋಡಿರ್ತೀರ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ. ಯಾರು ಸುಂದ್ರಮ್ಮ ನೀನಾ? ನಾಚಿಕೆ ಆಗೋಯ್ತಪ್ಪ.
ನಾಚಿಕೆ ಮಾನ ಮರ್ಯಾದೆ ಏನಾದ್ರು ಒಂದಿರ್ಬೇಕು.
3 ಆಗಿದೆ ಆಲ್ರೆಡಿ. ಎವ್ರಿ ಡೇ ನಮ್ದು ಹಿಂಗೆ ಹೋಗುತ್ತೆ ಆ್ಯಕ್ಚುಲಿ. ನಮ್ಮ ಹೆಲೋ ಎಲ್ಲರಿಗೂ ನಮಸ್ಕಾರ, welcome back to our YouTube channel. So ಇವತ್ತು ಟಿಫನ್ ಎಲ್ಲ ಮುಗಿಸಿ ಮೇಡಮ್ ಅವ್ರನ್ನ ಮಲಗ್ಸೋಣ ಅಂತ ಬಂದು 1.5 ಅವರಿಂದ ಟ್ರೈ ಮಾಡ್ತಾ ಇದೀವಿ. ಅವಳು ಮಲಗ್ತಾನೆ ಇಲ್ಲ, ಹಿಂಗೆ ಆಟ ಆಡ್ತಾವಳೆ ನೋಡಿ. ಎತ್ಕೋ ಸಚ್ಚು ಚಿನ್ನಮ್ಮ, ನೋಡಿ ಹೆಂಗೆ ಆಟ ಆಡ್ತಾವಳೆ ಅಂತ. ಫುಲ್ ಮಲಗಿದ್ಲು ಆಕ್ಚುಲಿ, ಮಲಗೋ ಟೈಮ್ ಇದು, ಮಲಗ್ಲಿಲ್ಲ, ಎದ್ದು ಆಟ ಆಡ್ತಾವಳೆ ಇವಾಗ. ಬಾ ತೋರ್ಸು, ಇವತ್ತು ಔಟ್ಫಿಟ್ ತೋರಿಸ್ಲಾ ಅವಳದು, ಸಖತ್ತಾಗಿದೆ. ಒಂಥರ ಕ್ಯೂಟ್ ಕ್ಯೂಟ್ ಆಗಿದೆ, ಒಳ್ಳೆ ಹುಡ್ಗನ್ ತರ ಕಾಣ್ತಾ ಇದ್ದಾಳೆ ಅವಳ ಔಟ್ಫಿಟ್ ಅಲ್ಲಿ.
ಅವಳು ಹುಡುಗನ ಥರನೇ ಕಾಣೋದು, ಹುಡುಗಿ ಥರ ಎಲ್ಲ ಕಾಣಿಸ್ತಾರೆ.
ನಾವು ಆಕ್ಚುಲಿ ಫ್ರಾಕ್ ಅದು ಇದೆಲ್ಲ ಜಾಸ್ತಿ ಹಾಕಲ್ಲ ಅವಳಿಗೆ.
ಮಗಳೇ ಇರು ಒಂದ್ ನಿಮಿಷ ಇರು.
ಹೇರ್ ಸ್ಟೈಲ್ ಮಾಡ್ತವನೆ, ಅವಳು ಮಾಡಿಸ್ಕೊತಾ ಇಲ್ಲ, ಅವನ್ ಬಿಡ್ತಾ ಇಲ್ಲ.
ಇರಮ್ಮ. ಅಲ್ಲಿ ನಿನ್ನ ತೋರಿಸ್ತವ್ರೆ, ನೀನ್ ಹಿಂಗೆ ಗಬ್ ಗಬ್ಬು ತರ ಹೇರ್ ಸ್ಟೈಲ್ ಎಲ್ಲ ಮಾಡ್ಕೊಂಡ್ರೆ
ಕ್ಯೂಟ್ ಕ್ಯೂಟ್ ಆಗಿರ್ತಾಳೆ, ಬಾ ಏನಾಗಲ್ಲ.
ಗಬ್ ಗಬ್ಬಿ ತರ. ಗೈಸ್ ನೋಡಿ ಇವತ್ತಿನ ಔಟ್ಫಿಟ್ ಹೆಂಗಿದೆ, ಸಖತ್ತಾಗಿದೆ ಅಲ್ಲ?
ಓಯ್ ಗುಡ್ಡು, ಅಯ್ಯೋ ಪಾಚಿ ಮಾಡಲ್ಲ ನೀನು? ಪಾಚಿ ಮಾಡಲ್ವ ನೀನು?
ನೋಡಿ ಇದು ಇವತ್ತಿನ ಔಟ್ಫಿಟ್.
ಪಾಚಿ ಮಾಡಲ್ವ ಬಂಗಾರಿ? ಇದು ಅವಳ ಫೇವ್ರೆಟ್ ಟಾಯ್ ಆಯ್ತಾ. ಇದು ಎಷ್ಟು ದಿನ ಆಯ್ತು ಇತ್ತಂದು ಅವಳು ಫಸ್ಟ್ ನೋಡಿ ಟಾಯ್ ಇದು ನೋಡ್ಬಿಟ್ಟು ರೆಸ್ಪಾನ್ಸ್ ಮಾಡಿದ್ದು. ಇದೇ ಅವಳಿಗೆ ಫೇವ್ರೆಟ್ಟು. ಬೇರೆ ಎಲ್ಲ ತಂದರೂ ಅವಳಿಗೊಂದು ಅರ್ಧ ಅರ್ಧ ಗಂಟೆ ಬೋರ್ ಆಗಿಬಿಡುತ್ತೆ, ಇದನ್ನ ಮಾತ್ರ ನೋಡ್ತಾನೇ ಇರ್ತಾಳೆ. ಚಿನ್ನಮ್ಮ, ಚಿನ್ನಮ್ಮ ಇಲ್ಲಿ
ಅಲ್ಲೋಡಲ್ಲಿ ಅಲ್ಲಿ ನೀನ್ ಬಟ್ಟೆ ತೋರ್ಸು ಅವ್ರಿಗೆ, ಬಟ್ಟೆ ತೋರ್ಸು ಎಷ್ಟು ಚೆನ್ನಾಗಿದೆ ಅಂತ.
ಯೇ.
ಹೊಸ ಬಟ್ಟೆ ಹಾಕೊಂಡಿದ್ಯಾ, ಗುಡ್ಡು ಗುಡ್ಡು ತರ, ಗುಡ್ಡು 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 ಗುಡ್ಡು.
ಇದು ಮೊನ್ನೆ ಶಾಪಿಂಗ್ ಹೋದಾಗ ತಂದಿದ್ದು ಇದು.
ನಮಸ್ಕಾರ ಮಾಡಲ್ರಿ ಅಲ್ಲಿ ಮಗಳೇ, ಫಸ್ಟ್ ಅಲ್ಲಿ ನಮಸ್ಕಾರ ನಮಸ್ಕಾರ.
ನಮಸ್ತೆ ನಮಸ್ತೆ ನಮಸ್ತೆ
ನೋಡಿ ಹಿಂಗ್ ಮಾಡ್ತಾಳೆ ನಮಸ್ಕಾರ.
ನಮಸ್ತೆ. ಪಾಚಿ ಮಾಡಲ್ಲನಾ ನೀವು? ಪಾಚಿ ಮಾಡಲ್ಲನಾ? ಎದ್ದಿರ್ತೀಯ ಹಿಂಗೆ? ಎದ್ದಿರ್ತೀಯಾ?
ಮಲ್ಕೊಳಲ್ಲ.
ಹಾಯ್ ಅಂತ ಹೇಳು.
ಹಾಯ್.
ಹೇಳು ಮಗಳಲ್ಲಿ ಹಾಯ್.
ನೆನ್ನೆ ನೈಟ್ ಎಷ್ಟು ನಗಾಡ್ಕೊಂಡು ಆಟ ಆಡ್ಕೊಂಡಿದ್ಲು ಗೊತ್ತಾ? ಮಲ್ಗಕ್ ಮೂಡೇ ಇಲ್ಲ, ಕಷ್ಟಪಟ್ಟು ಮಲಗಿಸಿದೀವಿ. ಅವಳು ಹತ್ಕೊಂಡು ಹತ್ಕೊಂಡು ಮಲ್ಗೋಳೆ ಅಲ್ಲ ಬಂಗಾರಿ?
ಹ್ಮ್ ಹ್ಮ್ ನಂಗೆ ಟೈಮ್ ಆಯ್ತು, ನಾವು ಹೊರ್ಗಡೆ ಹೋಗ್ಬೇಕು, ರೆಡಿ ಆಗಿದ್ದೀನಿ. ಇವಳು ಮಲಗಿಸ್ಬಿಟ್ಟು ಹೋಗು ಅಂತ ಇವಳು.
ಅಲ್ಲ ಬಂಗಾರಿ, ಅಲ್ಲ ಶಿಂಗಾರಿ, ಪಾಚಿ ಮಾಡಲ್ಲ ನೀನು? ಓಯ್ ಚಿನ್ನಮ್ಮ, ಪಾಚಿ ಮಾಡಲ್ವಾ ನೀನು? ಪಾಚಿ ಮಾಡಲ್ವಾ? ನಿಂತ್ಕೋಬೇಕು ಅವಳಿಂಗೆ.
ಹ್ಮ್ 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 ಹೆಂಗ್ ಬರ್ತಾಳೆ ನೋಡಿ.
ಹೇಳಮ್ಮ, ಹೇಳು.
ಹಾಂ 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 ಹ್ಞೂ ಹ್ಞೂ dance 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 Raja dance.
ಈಗ ನೀಟಾಗಿ ಕಾಣುತ್ತೆ ನೋಡಿ, ಚಡ್ಡಿ ಥರ ಅದು. ಚಡ್ಡಿ ಥರ ಹಾಕೊಂಡಿದ್ಯಾ ನೀನು? ಓ ಓ ಅಷ್ಟೇ ಫ್ಲ್ಯಾಟ್.
ಹಾಂ, ನನ್ನ ಮಗಳು ನೋಡಿ ಹಾಕಿ ಒಂದು ಸೆಕೆಂಡ್ ಆಗಿಲ್ಲ ಆಲ್ರೆಡಿ, ಇನ್ನೂ ಹಾಕೇ ಇಲ್ಲ. ಅವಳ ಬೆನ್ನು ಕೂಡ ಫ್ಲಾಟ್ ಆಗಿಲ್ಲ, ಆಗಲೇ ರಪ್ಪದು ತಿರ್ಗಕ್ಕೆ ಹೋಯ್ತಾಳೆ.
ತಿರುಗ್ಬಿಡ್ಬೇಕು ಪಟ್ಟಂತ.
ತಿರುಗಬಾರ್ದು ಹಿಂಗೆ ತಾನೇ.
ಹಾಂ, ಅಷ್ಟೇ ಅಷ್ಟೇ ಅಷ್ಟೇ. ಯಾಕವ್ವ? ಓ
ಹೊಸ ಆಟ ಇದು, ಹೊಸ ಆಟ ಇದು.
ಒಂದೊಂದ್ಸತಿ ಮೂರು ಉಳ್ ಬಂದಿರ್ತಾಳೆ.
ಫಾಸ್ಟ್ ತಿರುಗ್ಬಿಡ್ತಾಳೆ ಅವ್ರು ರಪ್ಪ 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 ಅಂತ. ಏನಿದು ಏ ಸ್ಟೈಲು? ಸ್ನಾನ ಮಾಡಿದ್ಯಾ ನೀನು?
ಅದು ಬೂಗ್ಲಿ ಎಷ್ಟೇ, ಬೂಗ್ಲಿ ಗೂಬ್ಲಿ ಗೂಬ್ಲಿ ಎಷ್ಟೇ.
ಗೂಬ್ಲಿ ಯಾವುದು DKD ಅಲ್ಲಿ ಒಂದು ಹುಡುಗ ಬಂದೈತಲ್ಲ, ಚಿಕ್ಕ ಹುಡುಗ, ಗುಬ್ಲಿ ಗುಬ್ಲಿ ಎಷ್ಟು.
ಸ್ಪೈಕ್ ಮಾಡ್ಕೊಂಡು ಗೂಗ್ಲಿ ಹೇರ್ ಸ್ಟೈಲ್ ಇದು ಅಂತ ಹಂಗೆ ಗೂಗ್ಲಿ ಹೇರ್ ಸ್ಟೈಲ್.
ಬಾಚಿ ಮಾಡು, ಬಾಚಿ ಮಾಡು
ಪಾಚಿ ಮಾಡು ಚಿನ್ನಮ್ಮ, ಗುಣ್ಣಮ್ಮ.
ಬಾ, ನಾವು ಬಾಜಿ ಮಾಡೋಣ, ನಾವು ಬಾಜಿ ಮಾಡೋಣ ಬಾ. ಹ್ಞೂ
ಆ್ಯಕ್ಚುಲಿ ಅವಳು ಮಲಗ್ತಾ ಇರಲಿಲ್ಲ ಅಂತ ಆ ರೂಮಿಂದ ಈ ರೂಮಿಗೆ ಶಿಫ್ಟ್ ಆಗಿಬಿಟ್ಟಿದ್ದೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಓನಮ್ಮ, ನಿನ್ನ ಫ್ರೆಂಡ್ ಮಾತಾಡ್ತಾ ಇದ್ದಾರೆ ನಿನ್ನ ಹತ್ರ, ಕೇಳು ಏನು ಅಂತ.
ಹ್ಞೂ ಇನ್ನೊಂದು 15 ದಿನ ತೆವಿತಾಳೆ, ಆಲ್ರೆಡಿ ಮೂಮೆಂಟ್ ಮಾಡ್ತಾವಳೆ, ಸ್ವಲ್ಪ ತೆವಿಯಕ್ಕೆ ಟ್ರೈ ಮಾಡ್ತಾವಳೆ.
ಹ್ಞೂ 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 ಹೂವ.
ನೋಡಿ ನೋಡಿ ಇಲ್ಲಿ ಮೂಮೆಂಟ್ ಇಲ್ಲಿ ಗೊತ್ತಾಗುತ್ತೆ.
ಅವಳ ವಾಯ್ಸ್ ನೋಡಿ, ಈ ವರ್ಕೌಟ್ ಮಾಡ್ತಾರೆ ಗೊತ್ತಾ? ನೋಡು ನೋಡು,
ಮಗಳೇ
ಈ ವರ್ಕೌಟ್ ಮಾಡುವಾಗ ಸೌಂಡ್ ಮಾಡ್ತಾರಲ್ಲ ಹಂಗೆ.
ಹೂವು ನೋಡ್ತಾಳೆ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಏನು ಕೂ
ಕುಕ್ಕು ಕುಕ್ಕು ಸುಂದ್ರಿ, ಯಾರದು ಸುಂದ್ರಿ?
ವಾ.
ಸುಮ್ನಿರೋ.
ನನ್ನ ಮಗಳು ಇದ್ರೆ ಸಾಕಪ್ಪ, ಫುಲ್ ಟೈಮ್ ಪಾಸ್ ನಮಗೆ.
ನಮಗ್ ಬೆಳಗ್ಗೆ ಯಾವುದು ರಾತ್ರಿ ಯಾವುದು ಒಂದು ಗೊತ್ತಿಲ್ಲ.
ಅಲ್ಲ ಮಗ, ಅಲ್ಲ ಮಗ, ಅಯ್ಯೋ ಥೂ ಎಂಜಲು ನೋಡು, ಇಬ್ಬನಿ ಥರ ಬಂದ್ಬಿಡು.
ಆ ರೇಂಜಿಗೆ ಟೈಮ್ ಪಾಸ್ ಆಯ್ತೈತೆ.
ಸುಂದ್ರಿ.
ಸುಂದ್ರಿ.
ಸುಂದ್ರಮ್ಮ, ಸುಂದ್ರಮ್ಮ, ಯಾರು ಸುಂದ್ರಮ್ಮ? ಯಾರು ಸುಂದ್ರಮ್ಮ? ನೀನಾ? ನಾಚಿಕೆ ಆಗೋಯ್ತಪ್ಪ.
ಪುಟ್ಟಕ್ಕ.
ನಾಚಿಕೆ ಆಗೋಯ್ತಪ್ಪ.
ಪುಟ್ಟಕ್ಕ, ಪುಟ್ಟಕ್ಕ, ಪುಟ್ಟಕ್ಕ.
ಕೆಲವ್ರು ಕೇಳಿದ್ರಿ ಪುಟ್ಟಕ್ಕ ಅಂತ ಯಾಕೆ ಕರೆಯೋದು ಅಂತ. ಹೇಳು, ಯಾಕೆ ಕರೀತೀಯ ಪುಟ್ಟಕ್ಕ ಅಂತ?
ಯಾಕೆ ಅಂತಂದರೆ ಆ್ಯಕ್ಚುಲಿ ಪುಟ್ಟಕ್ಕ ಅನ್ನೋದು ನಮ್ಮ ಅಜ್ಜಿ ಹೆಸರು. ಸೊ ನಮ್ಮ ಅಜ್ಜಿ ಕೋವಿಡಲ್ಲಿ ಎಕ್ಸ್ಪೈರ್ ಆದರು. ಸೊ ಅದೊಂಥರ ನಮ್ಮ ಲೈಫ್ಗೆ ಒಂಥರ ದೊಡ್ಡ ಆಘಾತ.
ಸೆಕೆಂಡ್ ವೇವಲ್ಲಿ.
ಸೊ ನನ್ನ ಮಗಳ ಆದಮೇಲೆ ಆ್ಯಕ್ಚುಲಿ ನಮ್ಮ ಅಜ್ಜಿ ಸತ್ತಾಗ ನನಗೆ ಗೊತ್ತಿಲ್ಲ, ನನಗಿನ್ನ ಮದುವೆನೂ ಆಗಿಲ್ಲ, ಏನಿಲ್ಲ. ಬಟ್ ನಂಗೆ ಆದರೆ ಹೆಣ್ಮಗುನೇ ಆಗೋದು, ಅದಕ್ಕೆ ಏನದು ನಮ್ಮ ಅಜ್ಜಿನ ಮತ್ತೆ ಹುಟ್ಟಿ ಬಂದಂಗೆ ಆಗುತ್ತೆ ಅಂತ ಅವಾಗೇ ಹೇಳಿದ್ದೆ. ಅಂದರೆ ಅಳ್ತಾ ಅಳ್ತಾನೆ ಹೇಳ್ಬಿಟ್ಟಿದ್ದೆ ಹಂಗೆ ಆ ನೋವಲ್ಲಿ. ಸೊ ನನಗೆ ನಮ್ಮ ಅಜ್ಜಿನೇ ಹುಟ್ಟಿರೋ ಥರ ನನ್ನ ಮಗಳು.
ಅಯ್ಯೋ,
ಆಯ್ತು ಆಯ್ತು ಆಯ್ತು, ಎತ್ತುತ್ತೀನಿ ಎತ್ತುತ್ತೀನಿ ಎತ್ತುತ್ತೀನಿ.
ಎತ್ಕೋಬೇಕು ಅವಳೀಗ. ಸೊ ಅದಕ್ಕೆ ಅವನು ಅವಳನ್ನ ಪುಟ್ಟಕ್ಕ ಅಂತ ಕರೆಯೋದು.
ಎತ್ತುತ್ತೀನಿ.
ಪುಟ್ಟಕ್ಕ ಅಂದ್ರೆ ಅವ್ರ ಅಜ್ಜಿ ಹೆಸರು.
ನಿದ್ದೆ ಇದೆ, ಮಲಗ್ತಾ ಇಲ್ಲ ಅಕ್ಕ.
This is the behind of Puttakka name, behind story. Okay, bye. ಪಚ್ಚಿ ಮಾಡಿ ನೀವು. ಬಾಯ್ ಬಾಯ್ ಬಾಯ್. ಇವಾಗ ಅವಳನ್ನ ಮಲಗಿಸ್ಬಿಟ್ಟು ಬಂದ್ವಿ. 3 ಆಗಿದೆ ಆಲ್ರೆಡಿ. ಎವ್ರಿ ಡೇ ನಮ್ದು ಹಿಂಗೆ ಹೋಗುತ್ತೆ ಆ್ಯಕ್ಚುಲಿ. ನಮ್ದೇನೇ ಕೆಲಸ ಇದ್ದರೂ ಇವಾಗ ಅವಳನ್ನ ಮಲಗಿಸಿದೀವಲ್ವಾ, ಸೊ ಇವಾಗ ನಮ್ದೇನು ಕೆಲಸ ಇರುತ್ತೆ ನಾವು ಅದನ್ನ ಮಾಡ್ಕೋಬೇಕು. ನಮ್ಮ ಡೈಲಿ ರುಟೀನೇ ಇದಾಗ್ಬಿಟ್ಟಿರುತ್ತೆ. ಲೈಕ್ ಅವಳು ಎದ್ದಾಗ ಅವಳಿಗೆ ಫೀಡ್ ಮಾಡಿ ಸ್ನಾನ ಮಾಡಿಸಿ ಅವಳಿಗೆ ಮಲಗಿಸೋ ಅಷ್ಟರಲ್ಲಿ ಆಲ್ಮೋಸ್ಟ್ 1 ಇಂದ 3 ಒಳಗಡೆ ಆಗೇ ಆಗುತ್ತೆ. ಇವತ್ತು ಆ್ಯಕ್ಚುಲಿ ಸ್ವಲ್ಪ ಬೇಗ ಮಲ್ಕೋಬೇಕಾಗಿತ್ತು, 1 ಗಂಟೆಗೆ ಮಲ್ಕೋಬೇಕಾಗಿತ್ತು. ಬಟ್ ಅವಳು ಮಲ್ಕೋತಾನೆ ಇರಲಿಲ್ಲ, ಸ್ವಲ್ಪ ಸ್ವಲ್ಪ ಹೊತ್ತಿಗೂ ಎದೊಳ್ತಾನೆ ಇದ್ಲು. ಅದಕ್ಕೇ ಇವತ್ತು ಸ್ವಲ್ಪ ಲೇಟ್ ಆಗೋಯ್ತು. 3 ಗಂಟೆ ಇವಾಗ ಮಲಗಿದ್ದಾಳೆ. ಇವಾಗ ನಮ್ಮ ಕೆಲಸ ಎಲ್ಲ ಮಾಡ್ಕೋಬೇಕು. ಸಚಿನ್ ಊಟ ಮಾಡ್ತಾ ಇದ್ದಾನೆ. ಸೊ ನಾನು ಊಟ ಮಾಡಿ ಮಿಕ್ಕಿದ ಕೆಲಸ ಏನು ಅಂತ ನೋಡುವ.
ಗೈಸ್, ಇದು ಇನ್ಸ್ಟಾಗ್ರಾಮಲ್ಲಿ ಯಾರೋ ಒಂದು ಮಂಗಳೂರವರು ಇದನ್ನ ಈ ಚಕ್ಲಿಯಲ್ಲಿ ಏನೋ ರೆಸಿಪಿ ಮಾಡಿದರು. ಸೊ ಅದಕ್ಕೆ ಇವಳು ಚಕ್ಲಿ ತಗೊಂಬ ನಾವು ಮಾಡೋಣ ಅಂತ ತಲೆ ತಿಂತಾಯಿದ್ಲು 3 ದಿವಸದಿಂದ. ಸೊ ಅದಕ್ಕೆ ತಗೊಂಬರ್ತಾಯಿದ್ದೀನಿ. ಅದ್ರ ಜೊತೆಗೆ ಕರೆಂಟ್ ಬಿಲ್ ಪೇ ಮಾಡಬೇಕಿತ್ತು, ಸ್ವಲ್ಪ ಜಾಸ್ತಿ ಬರ್ತಾಯಿತ್ತು. ಅಲ್ಲಿ ಹೋಗಿ ಕೇಳಿದ್ರೆ ಅವರು ನೀವು ಲೋಡ್ ಕಮ್ಮಿ ತಗೊಂಡಿದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಏನೋ. ಆ್ಯಂಡ್ ಬೇಕರಿಯಲ್ಲಿ ಒಂದು ಎಗ್ ರೋಲ್ ಎತ್ಕೊಂಡೆ. ಇವಾಗ ಸೀದಾ ಮನೆಗೆ ಹೋಗ್ತಾ ಇದ್ದೀನಿ. ಊಟ ಮಾಡ್ತಾ ಇದ್ದಾಳೆ, ಆದರೂ ಇವಳಿಗೆ ತಿಂಡಿ ಬೇಕು. ಹಾಂ, ಮಗ ತೋರಿಸು.
ನೀನು ಆಚೆ
ಸೊ ನಾಚಿಕೆ ಮಾನ ಮರ್ಯಾದೆ ಏನಾದರೂ ಒಂದು ಇರಬೇಕು. ಆಚೆ ಹೋಯ್ತಾ ಇದ್ದೆ ನಾನು, ಅದಕ್ಕೆ ತಿಂಡಿ ತಮ್ಮ ಅಂತ ಅನ್ಬಿಡೋದ?
ನೀನ್ ಮತ್ತೆ ಇನ್ನೇನ್ ಒಂದ್ 4 ಗಂಟೆ 5 ಗಂಟೆ ಆದ್ರೆ ಸಂಜೆ ಆಗುತ್ತೆ.
ನೀ ಎಳೆ ಮಗನ ನೀನು? ನನ್ನ ಮಗಳೇ ಏನು ಕೇಳಲ್ಲ.
ಅನ್ಸುತ್ತೆ, ಆಯ್ತಾ? ಸೊ ಮತ್ತೆ ಆಚೆ ಹೋಗಂತ ತರಲ್ಲ, ಒಟ್ಟಿಗೆ ಆಚೆ.
ಗೈಸ್, ಎವ್ರಿ ಡೇ ಕೇಳಿದ್ರೆ ಯಾವ ನನ್ನ ಮಗಂಗೆ ಸೈಕ್ ಆಗಲ್ಲ ಹೇಳಿ? ಆದ್ರೂ ನಾನು ಅವಾಯ್ಡ್ ಮಾಡಿ ಅವಾಯ್ಡ್ ಮಾಡಿ ಇವಾಗ ಮನೇಲಿ ಮಾಡಕ್ ಸ್ಟಾರ್ಟ್ ಮಾಡ್ಕೊಂಬಿಟ್ಟವಳೆ ಮಿಂಡ್ಲು ಥರ.
ಇವತ್ತು ವೈರಲ್ ರೆಸಿಪಿ ಮಾಡ್ತೀನಿ ಆಯ್ತಾ? ನೀವು ನೋಡಿರ್ತೀರ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ತುಂಬಾ. ಅದನ್ನೇ ನೋಡಿ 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 ನನಗೂ ಮಾಡೇ ಬಿಡೋಣ ಅಂತ ತರ್ಸಿದೀನಿ ಇವನ್ ಕೈಲಿ. ನೋಡೋಣ ಹೆಂಗಿರತ್ತೆ.
ಇನ್ಸ್ಟಾಗ್ರಾಮ್ ಏನೇನು ಮಾಡುತ್ತೋ.
ಮೂವ್ ಆಗಕ್ಕೆ ಎಷ್ಟು ಟ್ರೈ ಮಾಡ್ತಾಳೆ ಅಂದ್ರೆ, ಇಲ್ಲಿದ್ಲು ಇಷ್ಟೊತ್ವರೆಗೂ, ಅಲ್ಲಿ ಹೋಗಿದ್ದಾಳೆ ಆಲ್ರೆಡಿ. ಚಿನ್ನಮ್ಮ, ಓಯ್ ಚಿನ್ನಮ್ಮ, ಇಲ್ಲಿ. ಏಯ್ ಕಳ್ಳಿ, ಏನ್ ಮಾಡ್ತಿದ್ದೀರಾ ನೀವು? ಮುಂದಕ್ಕೆ ಓಡ್ತಿದ್ದೀರಾ? ಮುಂದಕ್ಕೆ ಹೋಗಿ ಏನ್ ಮಾಡ್ತೀರಾ ಚಿನ್ನಮ್ಮ ನೀವು? ಏನ್ ಮಾಡ್ತೀಯಾ ಮುಂದಕ್ಕೆ ಹೋಗಿ? ಗೊಂಬೆ ತಗೊಳಕ್ ಹೋಗ್ತಿದ್ಯಾ ಕಂದ? ಗೊಂಬೆ ತಗೊಳಕ್ ಹೋಗ್ತಿದ್ಯಾ ನೀನು? ಅಯ್ಯೋ ಮುದ್ದಮ್ಮ, ಕೂದಲೆಲ್ಲ ಅಬ್ಬಾ. ವಾವ್, ನಂಗೆ ಹಂಗಿದ್ರೇನೆ ಇಷ್ಟ ಆಗುತ್ತೆ. ಬಟ್ ಅವಳ ಕಣ್ಣಿಗೆಲ್ಲ ಕೂದಲು ಬೀಳುತ್ತಲ್ಲ ಅಂತ ತೆಗೆಯೋದು. ಅಯ್ಯೋ ಮುದ್ದು ಗುಂಡ ಇದು, ಬಂಗಾರಮ್ಮ ಇದು, ಬಂಗಾರಮ್ಮ. ಚಿನ್ನಮ್ಮ ಇದು, ಚಿನ್ನಮ್ಮ. ಚಿನ್ನಮ್ಮ, ಸುಂದ್ರಿ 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 ಅಂದ್ರೆ ನಗ್ತಾಳೆ. ನೆನ್ನೆಯಿಂದ ಅವಳಿಗೆ ಅದೇನು ಅರ್ಥ ಆಗ್ತಿದೆಯೋ ಗೊತ್ತಿಲ್ಲ. ಸುಂದ್ರಿ, ಯಾರು ಸುಂದ್ರಿ? ಯಾರು ಸುಂದ್ರಿ? ನೀನ್ ಶುಂಡ್ರಿನಾ? ಶುಂಡ್ರಮ್ಮ. ಇದೊಂದು ಬೇರೆ ಕಲ್ತ್ಬಿಟ್ಟವಳೆ ನೆನ್ನೆಯಿಂದ, ಕೆಳಗಡೆ ತುಟಿ ಕಚ್ಚೋದು. ಶುಂಡ್ರಮ್ಮ ಇಡು, ಶುಂಡ್ರಿ ಇಡು. ಬಂಗಾರಿ, ಮುದ್ದ ಬಂಗಾರಿ. ಪಪ್ಪ ಇನ್ನೂ ಬಂದಿಲ್ಲ ಅಲ್ಲ, ಪಪ್ಪ ಇನ್ನೂ ಬಂದಿಲ್ಲ. ಸೊ ಸಚಿನ್ ಬರಬೇಕು. ಸಚಿನ್ ಬಂದರೆ ಸ್ವಲ್ಪ ಆಚೆ ಹೋಗಬೇಕು, ಕೆಲಸ ಇದೆ. ಆಚೆ ಹೋಗಿ ಮುಗಿಸ್ಕೊಂಡು ಬರುವ ಬರುವ. ಸೊ ಇದು ಎಗ್ ರೋಲ್ ಅಂತ. ನಾನು ಆ್ಯಕ್ಚುಲಿ ಸೆಕೆಂಡ್ PU ಅಲ್ಲಿ ಇದನ್ನು ತುಂಬಾ ತಿಂತಾಯಿದ್ದೆ ನಾನು ಮತ್ತು ನನ್ನ ಫ್ರೆಂಡ್. ಸೊ ಇವತ್ತು ತಂದ್ಕೊಟ್ಟಿದ್ದಾನೆ. ಸೊ ಇಲ್ಲಿದೆ. ಸಚಿನ್ ಬರೋ ಅಷ್ಟರಲ್ಲಿ ತಿನ್ಕೊಬೇಕು. ಆ್ಯಂಡ್ ಪಾಪು ಎದ್ದೊಳೋ ಅಷ್ಟರಲ್ಲಿ ತಿನ್ಬಿಡ್ಬೇಕು. ಆವಾಗಲೇ ಹೇಳ್ದಂಗೆ ಅವಳಿದ್ರೆ ಏನು ತಿನ್ನೋಕ್ಕಾಗಲ್ಲ. ಅವ್ನು ಯಾವಾಗಲೂ ಹೇಳ್ತಾ ಇರ್ತಾನೆ, ನೀನು ಆರಾಮಾಗಿ ಕೂತ್ಕೊಂಡು ನೆಮ್ಮದಿಯಾಗಿ ತಿನ್ನು ಅಂತ. Because ನನಗೆ ಊಟ ಪಟ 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 ಅಂತ ಊಟ ಮಾಡಿಬಿಟ್ರೆ ಮತ್ತು ಅಥವಾ ಯಾರಾದರೂ ತಿನ್ಸಂದ್ರೆ ನಂಗೆ ತಿನ್ನಂಗೆ ಅನ್ಸಲ್ಲ. ಫಸ್ಟ್ ನಾನು ತಿನ್ನಿಸ್ಕೊತಾ ಇದ್ದೆ, ಬಟ್ ಇತ್ತೀಚೆಗೆ ಸ್ವಲ್ಪ ಜಾಸ್ತಿ ಎಲ್ಲರೂ ತಿನ್ಸೋಕೆ ಶುರು ಹಚ್ಕೊಂಡ್ಬಿಟ್ರು. ಪಾಪುಗೆ ಫೀಡ್ ಮಾಡ್ತಾ ಇರ್ತೀನಿ ಅಥವಾ ಮಲಗಿಸ್ತಾ ಇರ್ತೀನಿ ಅಂದ್ಬಿಟ್ಟು ಸಚಿನ್ ಅವ್ರು ನಮ್ಮಮ್ಮ. ಸೊ ಇತ್ತೀಚೆಗೆ ಜಾಸ್ತಿ ಫೀಡ್ ಆಗ್ತಿರೋದ್ರಿಂದ ನನಗೆ ನಾನೇ ತಿನ್ನಬೇಕು, ನೆಮ್ಮದಿಯಾಗಿ ಕುತ್ಕೊಂಡು ತಿನ್ನಬೇಕು. ತಳ್ಳು.
ನಮ್ಮಮ್ಮ ಬಂದರು ಇವಾಗ. ಸೊ ನೆಮ್ಮದಿಯಾಗಿ ಕುತ್ಕೊಂಡು ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ. ಸೊ that's why ಅವಳು ಮಲಗಿದಾಳೆ, ಅವಳು ಎದ್ದೋಳೋ ಅಷ್ಟರಲ್ಲಿ ತಿನ್ನುವ. ಸಿ, ಚೆನ್ನಾಗಿದೆ ಅಲ್ಲ?
Hi guys.
ನಮ್ಮಮ್ಮ ಬಂದರು ಇವಾಗ. ಹಾಂ, ಯೂಶ್ವಲಿ ಜಾಸ್ತಿ ಇದೆಲ್ಲ ತಿನ್ನಲ್ಲ. ಪ್ರಾಬಬ್ಲಿ ಇದು ಒಂದು 6 ತಿಂಗಳಾಗಿತ್ತು ಅನ್ಸುತ್ತೆ. 6 ತಿಂಗಳಲ್ಲಿ ವರ್ಷನೇ ಆಯಿತು ಅನ್ಸುತ್ತೆ ಇದು ತಿಂದು. ನಾನು ತಿಂದಿಲ್ಲ, ಇವತ್ತೇ ತಿಂತಾ ಇರೋದು. ಯಾವಾಗೋ ಒಂದೊಂದು ಸತಿ ಅಷ್ಟೆ, ಚೀಟಿಂಗ್ ಡೇ ಥರ. Because ಎಲ್ಲ ಮನೇಲೇ ಮಾಡ್ತೀನಲ್ಲ, ಸಮ್ಟೈಮ್ಸ್ ಫ್ರೆಶ್ ಆಗಿ ಹಿಂಗೆ ಆಚೆ ತಂದು ತಿನ್ನಬೇಕು ಅನ್ಸುತ್ತೆ. ನನಗೆ Instagram viral recipe ಮಾಡೋದಕ್ಕೆ ಅಂತ ಚಕ್ಲಿ ತರಿಸಿದ್ದೀನಿ. ಏನಿದು, ಖರ್ಜೂರ ಹಾಕಿದ್ದೀನಿ ಇದಕ್ಕೆ. ಒಂದೇ ಒಂದು ಖಾರದ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಒಣಗಿದ ಮೆಣಸಿನ್ಕಾಯಿ, because ಇದು ಖಾರದ ಪುಡಿ ಅಷ್ಟು ಖಾರ ಇರಲ್ಲ ಅಂತ. ಸೊ ಒಂದು ಚೂರು ಉಪ್ಪು ಹಾಕೋಣ, ಉಪ್ಪು ಹಾಕೋಣ ಆ್ಯಂಡ್ ಖಾರದ ಪುಡಿ ಹಾಕೋಣ ಆ್ಯಂಡ್ ನಿಂಬೆಹಣ್ಣು ಹಾಕೋಣ. ಸೊ ನಿಂಬೆಹಣ್ಣು ಹಾಕೋಣ. ಇದನ್ನ ರುಬ್ಬಿಟ್ಟು ಹೇಗಿರುತ್ತೆ, ನನಗೂ ಆ್ಯಕ್ಚುಲಿ ಡೌಟು, ಈ ಖರ್ಜೂರ ಹಾಕಿದ್ರೆ ಹೇಗೆ ಬರುತ್ತೆ ಅಂತ ನನಗೆ ಗೊತ್ತಿಲ್ಲ. ನೋಡೋಣ ಹೇಗೆ ಬರುತ್ತೆ ಅಂತ. ನಾನು ಒಂದ್ಸತಿ ನೋಡಿದೆ, ಏ ಇದೇನು ಹಿಂಗೈತೆ ಅನ್ನಿಸ್ತು. ಬಟ್ ತುಂಬ ವೈರಲ್ ಆಗ್ತಾ ಇದೆ ಇದು. ಸೊ ಟ್ರೈ ಮಾಡೋಣ ಅಂತ ಚಕ್ಲಿ ತರಿಸ್ತೀನಿ, ಮಾಡೋಣ ಇವಾಗ. ಇದನ್ನ ರುಬ್ಕೊಂಡು ಬರುವ, ಒಂಚೂರು ನೀರು ಹಾಕ್ಕೊಂಡು ರುಬ್ಬೋಣ. ಮಿಕ್ಸಿ ರುಬ್ತಾ ಇದ್ದೀನಿ, ಅವಳ ರಿಯಾಕ್ಷನ್ ನೋಡಿ ಹೆಂಗಿರತ್ತೆ ಅಂತ. ಓನು ಬಂಗಾರಿ ಅದು, ಭಯ ಬಿದ್ದು, ಭಯ ಬಿದ್ದ ನೀನು. ಈಗ ನಗು. ಮಿಕ್ಸಿಗ ಮಿಕ್ಸಿ ಅದು, ಅದಕ್ಕೆಲ್ಲ ಎದಕ್ಕೆ ತರ. ಸೊ ಈ ಥರ ಆಗಿದೆ. ಇದನ್ನ ಪಾತ್ರೆಗೆ ಶಿಫ್ಟ್ ಮಾಡಿಕೊಂಡು, ಆ್ಯಕ್ಚುಲಿ ಹಾಕಿದ್ದು ಇಲ್ಲಿದೆ, ಇದಕ್ಕೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಹಾಕಿ ನೋಡೋಣ ಹೇಗೆ ಬರುತ್ತೆ ಅಂತ. Because ಇವಾಗ ನಾನು ಮತ್ತು ನಮ್ಮಮ್ಮ ಇಬ್ಬರೇ ಇರೋದು. ಮಿಕ್ಸ್ ಮಾಡಿ ನೋಡೋಣ ಒಂದು ನಾಲ್ಕು. ಚೆನ್ನಾಗಿ ಬಂದರೆ ಇದಕ್ಕೆ ಹಾಕಿ ಸಚಿನ ಕೊಡ್ತೀನಿ, ಇಲ್ಲ ಅಂತ ಅಂದರೆ ಕೊಡಲ್ಲ. ನೋಡೋಣ, ಒಮ್ಮನ್ ರಿವ್ಯೂ ಕೊಡೋಣ ಹೆಂಗಿರುತ್ತೆ ಅಂತ. ಸೊ ಅವಾಗ ಕರೆಕ್ಟಾಗಿ ಹೇಳ್ತಾರೆ ಅವರು. Mix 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 mix. ತಿಂದೇಳು ಹೆಂಗೈತೆ ಅಂತ.
ಕಾಸರಗೋಡು.
ಚೆನ್ನಾಗಿಲ್ಲ.
ಚೆನ್ನಾಗಿದೆ.
ಚಳಿಗೆ ಅಂದ್ರೆ ಈರುಳ್ಳಿ ಗಿರುಳ್ಳಿ ಏನಾರ ಮಾಡಿದ್ರೆ ಚೆನ್ನಾಗಿರುತ್ತೆ.
ಸೊ ಇವಾಗ ನಾನು ತಿಂದು ಹೇಳ್ತೀನಿ. ನಾವು ಅಮ್ಮಂಗೆ ರಿವ್ಯೂನೇ ಹೇಳಕ್ ಬರಲ್ಲ, ನಾನು ತಿಂದು ಹೇಳ್ತೀನಿ.
ಎಂಥದ್ದು ಖಾರ ಇದು? ಬೇಲ್ಪುರಿದು ಎಂಥದ್ದು ಖಾರ
ಸೇಮ್ ಈ ನಾವು ಇಲ್ಲೆಲ್ಲ ಮಾಡ್ಕೊಂಬಿಟ್ಟೆ.
ಇಲ್ಲ, ಪುರಿಗೇನೋ ಹಾಕ್ತಾರೆ ಇದು ಖಾರ ಒಂಥರ.
ಈ ಸ್ವೀಟ್ ಖಾರ ಅಂತ ಹಾಕ್ತಾರೆ ಗೊತ್ತಾ ಬೇಲ್ಪುರಿಗೆ?
ಮೇಲೆ ಚಾಟ್ ಮಸಾಲ, ನಿಪ್ಪಟ್ಟು ಮಸಾಲಾಗೇನೋ.
ನಿಪ್ಪಟ್ಟು ಮಸಾಲೆಗೆ ಹಾಕ್ತಾರೆ ಗೊತ್ತಾ? ಸೇಮ್ ಆ ಥರ ಇದೆ ಇದು. ಚೆನ್ನಾಗಿದೆ ಒಂಥರ ಅಲ್ಲ, ಕರ್ಕಾರ.
ಹುಳಿ ಹುಳಿ ಕರ್ಕರ. ಅಮ್ಮ, ನೀನು ತಿನ್ನೋದಲ್ಲ ಅಮ್ಮ, ಬಿಡಮ್ಮ.
ಈಗ ಬಂದವನೆ. ಏನದು ಗಾಡಿ ಎಲ್ಲ ರೆಡಿ ಮಾಡಿಸ್ಕೊಂಡು.
ಈಗ ಬಂದವ್ನೆ ಯಾರು ಅಂತ ನೋಡ್ತಾ ಇದ್ದೀ, ಎಲ್ಲಿ ನನ್
ನೀನೇ, ನಿನ್ ಮಗಳು ಮಲ್ಗೋಳೆ.
ಹೌದಾ?
ಎತ್ಕೋ. ನಿನ್ ಮಗಳದೆಲ್ಲ ರೌಂಡು ನನಗೆ.
ಸುಮ್ ಪಾರ್ಕ್ ಮಾಡ್ಬಿಡಿರಿ ಇವಾಗ, ನನ್ನ ಮಗಳು ಬರ್ತಾಳೆ ಅಂತ.
ನಾನು ಹೇಳಿಲ್ವ ಅವಳು ಮಲ್ಕೊಳ್ಳೋ ಟೈಮ್ ಆಯ್ತು?
ಹೇಳಲೇ ಇಲ್ಲ ನೀನು ನನ್ನ ಮಗಳು ಬರ್ತಾಳೆ ಅಂತ, ಬರ್ತಾ ಇಲ್ಲ ಅಂತ.
ಅವಳು ಮಲಗ್ತಿದ್ದಾಳೆ ಅಂತ ಹೇಳ್ದೆ ತಾನೆ ನಾನು. ಸೊ ಈಗ ಬಂದಿದ್ದಾರೆ ಸಾಹೇಬ್ರು. ಈಗ ಸ್ವಲ್ಪ ಒಂಚೂರು ಆಚೆ ಕೆಲಸ ಇತ್ತು, ಅದು ನನಗೆ ಮುಗಿಸ್ಕೊಂಡು ಬರುವ. ವೈರಲ್ ರೆಸಿಪಿನ ಏನದು ಈ ಬೇಲ್ಪುರಿ ಚುರುಮುರಿ ಕೊಡ್ತಾರಲ್ಲ, ಅಲ್ಲಿ ಆ್ಯಕ್ಚುಲಿ ನಿಪ್ಪಟ್ಟು ಮಸಾಲ ಅಂತ ಒಂದು ಕೊಡ್ತಾರೆ ಆಯಿತಾ? ಅದೇ ಥರನೇ ಇವಾಗ ಚಕ್ಲಿ ಮಸಾಲೆ ಮಾಡೋಣ. ಸೊ ಇವಾಗ ಸಚಿನ್ ಬಂದ, ಅವನಿಗೆ ಇದು ಟೇಸ್ಟಿಗೆ ಕೊಡೋಣ ಫಸ್ಟು, ಆಮೇಲೆ ನಂದು ಸ್ಪೆಷಲ್ ರೆಸಿಪಿನ ಅವನಿಗೆ ಮಾಡಿ ತೋರಿಸ್ತೀನಿ. ಇದೆ.
ಚೆನ್ನಾಗಿದೆ. ಇದು ಹೆಂಗಿದೆ ಗೊತ್ತಾ? ಆಂಧ್ರ ಸೈಡು ಹುಣ್ಸೆಹಣ್ಣು ಚಟ್ನಿ ಕೊಡ್ತಾರೆ ಚಿಕನ್ ಕಬಾಬ್ ತಗೊಂಡ್ರೆ, ಎಕ್ಸಾಕ್ಟ್ ಹಿಂಗೆ ಇರುತ್ತೆ.
ಹೌದಾ? ಒಬ್ಬೊಬ್ರು ನಮಗೆ ಒಂಥರ ಅನ್ನಿಸ್ತು, ನಿನ್ಗೆ ಒಂಥರ ಅನ್ನಿಸ್ತದೆ.
ನಾನು ತಿಂದಿದ್ದೀನಲ್ಲ ಆಂಧ್ರ ಸ್ಟೈಲ್.
ಸರಿ, ನಿಂಗೆ ಇವಾಗ ಇನ್ನೊಂದು ಸ್ಪೆಷಲ್ ರೆಸಿಪಿ ಮಾಡ್ಕೊಬರ್ತೀನಿ, ಆಚೆ ಹೋಗು. ಸೊ ಚಕ್ಲಿನ ಪ್ಲೇಸ್ ಮಾಡ್ಕೊಳ್ಳೋಣ ಫಸ್ಟು. ಮಾಡಾಯಿತು. ಇದಕ್ಕೆ ಆನಿಯನ್, ಕ್ಯೂಕಂಬರ್, ಒಂಚೂರು ಕೊತ್ತಂಬರಿ, ಲೆಮನ್, ಆಮೇಲೆ ಇದನ್ನು ಒಂಚೂರು ಹಾಕೋಣ ಇದ್ರ ಮೇಲೆ. ಪ್ಲೇಟ್ಗೆ ರೆಡಿ ಮಾಡ್ತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ ಕಲರ್ಫುಲ್ಲಾಗಿ. ಸೊ ಇವಾಗ ಇದು ಕೇಳೋಣ ಹೇಗಿದೆ. ಸಚ್ಚು, ವೈರಲ್ ರೆಸಿಪಿನ ಇನ್ನೂ ಸ್ವಲ್ಪ ಎನ್ಹ್ಯಾನ್ಸ್ ಮಾಡಿ ಮಾಡಿರೋದು.
ಹ್ಞೂ, ಒಂದೊಂದಲ್ಲ ಅಣ್ಣ ಇವ್ರದ್ದು.
ಪ್ರಯೋಗ ಮಾಡ್ತಾಳೆ.
ಫುಲ್ ಹಾಕಬೇಕು ಬಾಯಿಗೆ. ಮಾತಾಡೋಕೆ ಅಷ್ಟಗ್ಲ ಬಾಯಿ ತೆಗಿದ್ಯಾ?
ನಾವೇ ಹಾಕ್ಬಿಟ್ಟಿದ್ದೀವಿ.
ನನ್ನ ಚಿಕ್ಕ ಬಾಯಿ.
ಹೆಂಗಿದೆ?
ಚೆನ್ನಾಗಿದೆ.
ಅಯ್ಯೋ, ಮಗ ನೋಡ್ತದೆ.
Thank you.
ಯಾವ್ದು ಚೆನ್ನಾಗಿದೆ ನೋಡಿ, ಅವಳಿಗೆ ನೋಡ್ತವಳು. ನೀನು ತಿಂತೀಯಾ?
ಎಲ್ಲಾರು ತಿನ್ನೋದು ನೋಡ್ತದೆ ಪಾಪ, ಹಿಂಗೇ ನೋಡ್ತದೆ.
ಅವಳು ತಿನ್ನೋದನ್ನೇ ನೋಡ್ತಾವಳು, ಅಬ್ಸರ್ವ್ ಮಾಡ್ತಾವಳೆ. ಅಲ್ಲಿ ನೋಡ್ಕೊಂಡು ಮುಂದೆ ಬೇರೆ ಕೂದಲು ಬಿಟ್ಕೊಂಡು ಕಣ್ಣು ಕಾಣಲ್ಲ ಹಿಂಗೆ.
ಮಗಳೇ.
ಹೆಂಗಿದೆ ಹೇಳು ಕರೆಕ್ಟಿಗೆ. ಅಲ್ಲೋಡು ಅಲ್ಲೋಡು. ಇದು ಸಜ್ಜು. ಕಾಲು ಕೊಡು ಅವಳ ಕೈ. ಮರ್ತೋಗ್ಬಿಟ್ಲು. ನೋಡು, ಮಕ್ಕಳು ನಾಟಕನ ಹೇಳ್ಕೊಟ್ರು ಮಾಡಲ್ಲ. ರಾತ್ರಿ ಎಲ್ಲ ಇದೇ ಆಟ ಆಯಿತು. 12 ಗಂಟೆ ಆಯಿತು, ಮಲ್ಗಲ್ವಾ ನೀನು ಚಿನ್ನಿ ಬಂಗಾರಿ? ಹೊಸಾದವನು ಮಾಡ್ತಿದ್ದಾನೆ ಅಂತ ಅದನ್ನೇ ನೋಡ್ತಾವಳೆ.
ಏನು ನೀರು ತಗೊಳ್ಳೋಣ.
ಸೊ ಇವತ್ತಿಗೆ ನಮ್ಮ ಡೇ ಕಂಪ್ಲೀಟ್ ಆಯಿತು. ಹೀಗಿತ್ತು ಇವತ್ತಿನ ದಿನ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Good night, bye.
Bye bye.
Bye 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 ಹೇಳು ಮಗಳೇ, ಬಾಯ್.
Bye bye.